ಸ್ವಲ್ಪ ಇಂಟ್ರೆಸ್ಟ್ ಬರೋ ತರ ಹೇಳ್ಬೇಕು ಗಿರೀಶ, ಪ್ಲೀಸ್.
ಇಂಟ್ರೆಸ್ಟ್ ಬರೋ ಥರ ಅಂದರೆ ಅದು ಘಮ ಘಮ ಅನ್ನೋದು, ಘಮ ಘಮ ಅಂತಾರೆ.
ಘುಮೋ ಘೋಮೋ ಅನ್ನೋದ.
ಸ್ವಲ್ಪ ನೀರು ಹಾಕ್ತೀನಿ.
Okay.
Hi friends, welcome back to my YouTube channel Radhika Radha. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಾನು ಇವತ್ತು ಮಾಡ್ತಾ ಇರೋದು ಚಿಕನ್ ಫ್ರೈ. ನಾನಲ್ಲ, ನನ್ನ ಹಸ್ಬೆಂಡ್ ಮಾಡ್ತಾ ಇರೋದು. ಚಿಕನ್ ಫ್ರೈ ಹೇಗಿರುತ್ತೆ ಅಂತ ನಿಮಗೆ ತಿಳಿಸ್ಕೋಬೇಕು, ನೋಡ್ಬೇಕಂತಂದ್ರೆ ಈ ವಿಡಿಯೋ ಫುಲ್ ನೋಡ್ಬೇಕು. ಹಾಗೆ ನನ್ನ ಹಸ್ಬೆಂಡ್ ಈ ವಿಡಿಯೋದಲ್ಲಿ ತುಂಬಾ ಟ್ರೋಲ್ ಮಾಡಕ್ ಬಿಟ್ಟಿದೀನಿ. ಮತ್ತೆ ನನ್ನ ಹಸ್ಬೆಂಡ್ ಬಗ್ಗೆ ಕೆಲವೊಂದು ಇನ್ಫಾರ್ಮೇಶನ್ ಕೂಡ ಈ ವಿಡಿಯೋದಲ್ಲಿದೆ. ನೀವು ಫುಲ್ ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಹಾಗೆ ಒಬ್ಬ ಬೆಸ್ಟ್ ಫ್ರೆಂಡ್ ಹಸ್ಬೆಂಡ್ ಆದ್ರೆ ಹೇಗಿರುತ್ತೆ ಅನ್ನೋದನ್ನ ನಮ್ಮ ಮಾತಲ್ಲಿ ನೀವು ತಿಳ್ಕೊಬಹುದು. ಹಾಗೆ ನನ್ನ ಹಸ್ಬೆಂಡ್ ಅಂತ ಯಾವತ್ತೂ ನಾನು ಜಾಸ್ತಿ ಫೀಲ್ ಮಾಡೋದಕ್ಕಿಂತ ನನ್ನ ಬೆಸ್ಟ್ ಫ್ರೆಂಡ್ ಅಂತ ಫೀಲ್ ಮಾಡಿರೋದೇ ಜಾಸ್ತಿ. ಹಾಗೆ ಅವ್ರ ಬೆಸ್ಟ್ ಪಾರ್ಟ್ನರ್ ಕೂಡ ಹೌದು, ಇವನ್ my world. Please ಈ ಫುಲ್ ವಿಡಿಯೋಸ್ನ ನೀವು ನೋಡಿ, ಹಾಗೆ ನಿಮ್ಗೂ ಗೊತ್ತಾಗುತ್ತೆ, ಮತ್ತೆ ನಿಮ್ಗೂ ಖುಷಿ ಸಿಗುತ್ತೆ, ಮತ್ತೆ ಚಿಕನ್ ಫ್ರೈ ಯಾವ ಸ್ಟೈಲಲ್ಲಿ ಮಾಡ್ತಾರೆ ಅಂತ ನಿಮಗ್ ಗೊತ್ತಾಗುತ್ತೆ. Thank you. ಇದೆಯಾ?
ಆಯಿಲ್ ಕುಕ್ಕರ್ ಬಿಸಿ ಆಯ್ತಂದ್ರೆ ಆಮೇಲೆ ಆಯಿಲ್ ಹಾಕಬೇಕು.
ಓಕೆ, ಸ್ವಲ್ಪ ಇಂಟ್ರೆಸ್ಟ್ ಬರೋ ತರ ಹೇಳ್ಬೇಕು ಗಿರೀಶ, ಪ್ಲೀಸ್.
ಇಂಟ್ರೆಸ್ಟ್ ಬರೋ ಥರ ಅಂದರೆ
What? Bro, what are you talking about, man?
ಸ್ವಲ್ಪ ಇಂಟ್ರೆಸ್ಟ್ ಬರೋ ತರ.
ಹಾಂ, ಕುಕ್ಕರ್ ಬಿಸಿ ಆದಮೇಲೆ ಆಯಿಲ್ ಹಾಕಬೇಕು.
ಏನೋ ಕುಕ್ಕರ್ ಬಿಸಿ ಆದ್ಮೇಲೆ. ಓಕೆ,
ನಾನು ಸಾರ್ಸು ಆಯಿಲ್ ಹಾಕ್ತಾ ಇದ್ದೀನಿ.
ಸರ್ಸು ಆಯಿಲ್ ಹಂಗಂದ್ರೆ ಮಸ್ಟರ್ಡ್ ಆಯಿಲ್ ಅಂತನಾ?
ಹೌದು, Mustard oil.
Okay, ಏನೇನ್ ಕಟ್?
ಶುಂಠಿ ಬೆಳ್ಳುಳ್ಳಿ paste,
Okay
chilli, onion, tomato, ಹಾಂ, ಚಿಕನ್ನು
okay okay okay. ಆಮೇಲೆ ಇದು ಓಕೆ. ಎಷ್ಟು ತಗೊಂಡಿದ್ಯಾ ಚಿಕನ್ನ?
ಅರ್ಧ ಕೆಜಿ.
ಓಕೆ, ನಿನ್ Kannada super, thank you so much. ಮುಂದಕ್ಕೆ.
Okay.
ಬಿಸಿ ಆದಮೇಲೆ ನಾನು ಚಿಲ್ಲಿ ಹಾಕ್ತಾ ಇದ್ದೀನಿ, ಗ್ರೀನ್ ಚಿಲ್ಲಿ ಹಾಕ್ತಾ ಇದ್ದೀನಿ.
ಹಾಂ ಹಾಂ,
ಕಡಿಮೆ ಹಾಕ್ತಾ ಇದ್ದೀನಿ, ಯಾಕೆಂದರೆ ನನ್ನ ಮಗ ತಿಂತಾರೆ, ಅದಕ್ಕಾಗಿ
ನಿನ್ ಮಗ ತಿಂತಾನೆ ಅನ್ನೋದಕ್ಕೋಸ್ಕರ ಕಮ್ಮಿ ಗ್ರೀನ್ ಚಿಲ್ಲಿ ಹಾಕು.
ಕಡಿಮೆ ಹಾಕಿದ್ದೀನಿ.
ನಿನ್ ಮಗ ತಿಂದಿಲ್ಲ ಅಂದಿದ್ರೆ ಇಲ್ಲಿ ಈ ಕಡೆ ನೋಡ್ಕೊಂಡು ಹೇಳು.
ಇನ್ನೂ ಜಾಸ್ತಿ ಖಾರ ಇದ್ರೇ ಟೇಸ್ಟಿ ಬರುತ್ತೆ ಚಿಕನ್ನು. ಯಾವಾಗಲೂ ಖಾರ ಇರಬೇಕು.
ಓಕೆ, ನೀನ್ ಅದಕ್ಕೆ ಖಾರದ ಪುಡಿ ಏನು ಯೂಸ್ ಮಾಡಲ್ವಾ ಹಂಗಾದ್ರೆ?
ಖಾರ ಪುಡಿ ಹಾಕ್ತೀನಿ, ಸ್ವಲ್ಪ ಹಾಕ್ತೀನಿ.
ಓಕೆ,
Next onion.
Onion ಹಾಕೋಬೇಕಾ?
S,
okay, onion ಎಷ್ಟು ತಗೊಂಡಿದ್ಯಾ?
ಆನಿಯನು 4 ತಗೊಂಡಿದ್ದೀನಿ.
4 ಆನಿಯನ್ ಹಾಕ್ತಿದ್ಯಾ? ಏನಿದು ಆಕ್ಚುಲಿ ಫಸ್ಟು?
ಏನಿದೆ, ಚಿಕನ್ ಫ್ರೈ ಮಾಡ್ತೀನಿ.
ಅಲ್ಲ, ನೀನ್ ಮಾಡ್ತಿರೋ recipe name.
Chicken fry, chicken fry.
Okay okay. ಎಲ್ಲರೂ ಕೇಳ್ತಾ ಇದ್ರು ಚಿನ್ನ, ನೀನ್ ಯಾಕೆ ಕನ್ನಡದವ್ರ ಹುಡುಗನ್ನ ಬಿಟ್ಬಿಟ್ಟು ಹೋಗ್ಬಿಟ್ಟು ಬೇರೆ ಸ್ಟೇಟ್ ಹುಡುಗನ ಲವ್ ಮಾಡಿ ಮದ್ವೆ ಆದೆ ಅಂತ.
ಯಾಕಂದ್ರೆ
ರೀಸನ್ ಏನು ಹೇಳು?
ರೀಸನ್ ಏನಂದ್ರೆ
ಹೇಳು ಏನಕ್ಕೆ ಅಂತ.
ಏನಕ್ಕೆ?
ನೀನ್ ಚೆನ್ನಾಗಿ ಚಿಕನ್ ಮಾಡ್ಕೊಟ್ ತಗೊಂಬಂದ್ ಕೊಡ್ತಾ ಇದ್ದಲ್ಲ, ಅದೇ ರೀಸನ್.
ಓ, ನಿನ್ನ
ಮದ್ವೆ ಆದ್ಮೇಲೆ ನಾನು ಹೆಂಗೋ ಅಡ್ಗೆ ಮಾಡೋದು ತಪ್ಪುತ್ತೆ, ನೀನೇ ಅಡ್ಗೆ ಮಾಡಿ ಹಾಕ್ತೀಯ ಅನ್ನೋ ಕಾನ್ಫಿಡೆನ್ಸ್ ಅಲ್ಲಿ ನಿನ್ನ ಇಷ್ಟಪಟ್ಟಿದ್ದು ಗೊತ್ತಾ?
ನಾನು ಅಡುಗೆನೇ ಮಾಡಲ್ವಲ್ಲ ಈಗ.
ಇವಾಗ ಮಾಡಲ್ಲ, ಅದೇ ಅನ್ಕೊಂಡೆ, ಅದೇ ಹೇಳಿಲ್ವಾ ನಾನು ಏನೋ ಅನ್ಕೊಂಡೆ, ನೀನು ಏನೋ ಆಗ್ಬಿಟ್ಟೆ.
ಆಮೇಲೆ ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾ ಇದ್ದೀನಿ.
ಏನಾಗ್ತಾ ಇದೆಯಾ?
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್
ಓಕೆ ಓಕೆ, ನೋಡಿ ಅಲ್ಲ ಅಷ್ಟೊಂದೆಲ್ಲ ಕುಟ್ಟಿಟ್ಕೊಂಡಿದ್ಯಾ, ಇದು ಸ್ವಲ್ಪನೇ ಹಾಕಿದ್ಯಾ?
ಅದು ಇನ್ನೊಂಚೂರು ಬೇಕು, ಆಮೇಲೆ ಒಂಚೂರು ಹಾಕೋಬೇಕು.
ಆಮೇಲೆ ಒಂದ್ ಸ್ವಲ್ಪ ಬೇಕಾ? ಓಕೆ, ಏನು ಆನಿಯನ್ ಎಲ್ಲ ಯಾವ ಕಲರ್ ಬರ್ಬೇಕದು?
ಹಾಂ, ಬೇಕಲ್ಲ, ಬ್ರೌನ್ ಬರಬೇಕು.
ಬ್ರೌನ್ ಕಲರ್, ಬ್ರೌನ್ ಕಲರ್ ಬರ್ಬೇಕಾ? ಓಕೆ.
That's true. <laughs> I'm doomed.
ನೀನ್ ಅಡ್ಗೆ ಮಾಡೋದು ಎಲ್ಲಿಂದ ಕಲ್ತೆ?
ನಾನೇ ಕಲ್ತ್ಕೊಂಡಿರೋದು, ಯಾರು
ಅದೇ ಹೆಂಗೆ ಕಲ್ತ್ಕೊಂಡೆ ನೀನೆ?
ಕಲ್ತ್ಕೊಳ್ಬೇಕು? ಹೆಂಗೆ ಆದರೆ ನಾವು ಬ್ಯಾಚುಲರ್, ಔಟ್ ಸೈಡ್ ಇದ್ದೀವಿ ಅಂದರೆ ಅಡುಗೆ ಮಾಡಿ ತಿನ್ನಲೇಬೇಕು.
ಹ್ಮ್, ಓಕೆ, ನೀವು ಬ್ಯಾಚುಲರ್ ಇದ್ದಾಗ್ಲಾ?
ಹಂಗಾಗಿ
ನನಗೆ ನೀನ್ ಮಾಡೋ ಚಿಕನ್ ಫ್ರೈ ಅಂದ್ರೆ ತುಂಬಾ ಇಷ್ಟ ಚಿನ್ನ. ನೀನ್
Thank you, God.
ಒಂದ್ಸಲ ಏನು ಚಿಕನ್ ಫ್ರೈ ಮಾಡ್ಬಿಟ್ಟು ಬಾಕ್ಸಲ್ಲಿ ಹಾಕೊಂಬಂದು ತಗೊಂಬಂದಿದ್ದಲ್ಲ, ಅದನ್ನ ನಾನು 2 ದಿನ ಇಟ್ಕೊಂಡು ನಮ್ಮ ಮನೇಲಿ ತಿಂದಿದ್ದೀನಿ. ನಮ್ಮ ಅಮ್ಮ ಕೂಡ ಕೇಳ್ತಾ ಇತ್ತು, ಯಾರೇ ಕೊಟ್ಟಿದ್ದಿದ್ದನ್ನ ಅಂತ. ನಾನು ಪಿಂಕಿ ಮ್ಯಾಮ್ ಮೇಲೆ ಹೇಳಿದ್ದೆ, ಪಿಂಕಿ ಮ್ಯಾಮ್ ಮನೇಲಿ ಮಾಡಿದ್ರು, ಅವ್ರು ಕೊಟ್ಟು ಕಳ್ಸಿದ್ರು, ತಗೊಂಬಂದೆ ನಾನು ಅಂತ.
Alrighty then.
ಇವಾಗ ಅನ್ನಿಸ್ತಿದೆ ಎಲ್ಲ 10 ವರ್ಷದಿಂದ ಮೆಮೊರೀಸ್. ಸಾಕು ಬಿಡು, ಎಲ್ಲ ಏನ್ ಹಂಗೆ ಸ್ಮ್ಯಾಶ್ ಮಾಡ್ತಾ ಇದ್ಯಾ?
ಸ್ಮ್ಯಾಶ್ ಹಾಕ್ಬೇಕು.
ಸ್ಮ್ಯಾಶ್ ಆಗ್ಬೇಕಾ?
ಹೌದು, ಈಗ ಟೊಮಾಟೊ ಹಾಕ್ತೀನಿ.
ಏನದ?
ಟೊಮಾಟೊ
ಟೊಮೊಟೊ ಹಾಕ್ತಾ ಇದ್ಯಾ? ಓಕೆ. ಹೌದು, ನೀನ್ ಕನ್ನಡನ ಇಷ್ಟು ಚೆನ್ನಾಗಿ ಎಲ್ಲಿಂದ ಕಲ್ತ್ಕೊಂಬಂದೆ?
ಹಂಗೆ ಮಾತಾಡಿ ಮಾತಾಡಿ ಫ್ರೆಂಡ್ ಜೊತೆ ಕೆಲಸದಲ್ಲಿ ಸ್ವಲ್ಪ ಸ್ವಲ್ಪ.
ಏ ಹ, ನಾನ್ ಅನ್ಕೊಂಡೆ ನೀನು ನನ್ ಲವ್ ಮಾಡೋದಕ್ಕೋಸ್ಕರನೇ ಕನ್ನಡ ಕಲ್ತ್ಬಿಟ್ಟೇನೋ ಅಂತ.
ನೀನು ಲೋ ಮಾಡೋಕ್ಕೋಸ್ಕರ ನಾನು ಕನ್ನಡ ಕಲೀಲಪ್ಪ.
ಕಲೀಲಿಲ್ವಾ?
ಇಲ್ಲ, ನಾನು ಕೆಲಸದಲ್ಲಿ ಕನ್ನಡ ಕಲಿಬೇಕು, ಕಸ್ಟಮರ್ ಜೊತೆ ಕನ್ನಡ ಮಾತಾಡಬೇಕು.
ನಾನ್ ಎಲ್ಲರಿಗೂ ಹೇಳ್ಕೊಂಬಂದೆ. ಓಕೆ,
Emotional damage.
ಅಂತ ನಾವು ಹಂಗೆ ಕಲ್ತ್ಕೊಂಡಿರೋದು.
ಎಲ್ಲಾರು ಕೇಳ್ತಾ ಇರ್ತಾರೆ, ಗಿರೀಶ ನಿಮ್ ಮನೇಲಿ ನೀವು ಕನ್ನಡದಲ್ಲಿ ಮಾತಾಡ್ತೀರಾ ಹಿಂದಿನಲ್ಲಿ ಮಾತಾಡ್ತೀರಾ ಅಂತ.
ನಾವು ಕನ್ನಡನೇ ಮಾತಾಡೋದು.
ಆದ್ರೆ ಅವ್ರಿಗೆ ಗೊತ್ತ, ನಾನು ಹೇಳಿದ್ರೆ ಅವ್ರು ನಂಬೋದೇ ಇಲ್ಲ, ನಾವು ನಿಜವಾಗ್ಲೂ ಕನ್ನಡದಲ್ಲೇ ಮಾತಾಡೋದು ನಮ್ಮ ಮನೆಯಲ್ಲಿ ಅಂತ. ಫುಲ್ ಫ್ರೈ ಆಗ್ಬೇಕಾ ಇವಾಗ ಟೊಮೊಟೊ?
ಹೌದು, ಫುಲ್ಲು ಫ್ರೈ ಆಗಿಬಿಡ್ಬೇಕು.
ಹಾ,
ನಾನು ಅದಕ್ಕೀಗ ಉಪ್ಪು ಹಾಕ್ತೀನಿ.
ಸಾಲ್ಟ್ ಅದು
ಹೌದು, ಉಪ್ಪು Salt.
ಉಪ್ಪು. Okay okay,
Okay.
ನಾನೇ ಇಂಗ್ಲಿಷ್ ಹೋಗ್ಬಿಟ್ಟೆ ಚಿನ್ನ, ನೀನು ಅಪ್ಪಟ ಕನ್ನಡಿಗ ಅಂತ ಪ್ರೂವ್ ಮಾಡ್ತಿದ್ಯಾ.
ಓಕೆ, ಉಪ್ಪು ಹಾಕಿದ್ದೀನಿ.
ಇವಾಗ ಉಪ್ಪು ಹಾಕ್ತಿದ್ದಾರೆ.
ಈಗ ಅರ್ಶನ ಪುರಿ ಹಾಕ್ತೀನಿ.
ಏನದ
ಅರ್ಶನ ಪುರಿ ಹಾಕ್ತೀನಿ.
ಇನ್ನೊಂದ್ಸಲ ಹೇಳು.
ಅರ್ಶನ ಪುರಿ,
ಅರಸನ ಪುಡಿ ಅಲ್ಲ ಮಾರಾಯ, ಅದು ಅರಿಶಿಣದ ಪುಡಿ.
ಅರ್ಶನದ ಪುರಿ ಹಾಕಿದ್ದೀನಿ.
I miss you like crazy. I think about you all the time. I want to be with you.
ಆಮೇಲೆ ಗರಂ ಮಸಾಲ,
ಗರಂ ಮಸಾಲ. ಗರಂ ಮಸಾಲ ಕನ್ನಡದಲ್ಲಿ ಏನಂತಾರೆ?
ಗೊತ್ತಿಲ್ಲ ಅದು.
ಗರಂ ಮಸಾಲ ಅಂತಾನೆ ಅಂತಾರೆ.
Okay.
Garam masala ಹಾಕಿದ್ದೀನಿ.
ಅಲ್ಲ, ಗರಂ ಮಸಾಲ ಸುಮ್ಮನೆ ನಿನ್ಗೆ ಇಷ್ಟ ಬಂದಂಗೆ ಉದುರಿಸ್ಬಿಟ್ರೆ ಅಲ್ಲಿ ಬೇರೆಯವ್ರು ಮಾಡ್ಕೊಂಡು ತಿನ್ನೋರ್ಗೆ ಹೆಂಗ್ ಗೊತ್ತಾಗ್ಬೇಕು ನೀನ್ ಎಷ್ಟು ಹಾಕಿದ್ಯಾ ಏನು ಅಂತ? ಸ್ಪೂನ್ ಲೆಕ್ಕದಲ್ಲಿ ಹೇಳ್ಬೇಕು.
ಸ್ಪೂನ್ ಇರಲಿಲ್ಲ, ಅದಕ್ಕೆ ಸ್ಪೂನ್ ಲೆಕ್ಕದಲ್ಲಿ ಹೇಳಿಲ್ಲ.
ಯಾರನ್ನ ಏನ್ ಅನ್ಕೋತೀರಿ, ಇವ್ರ ಮನೇಲಿ ಸ್ಪೂನ್ ಇರ್ಲಿಲ್ಲ ಅಂದ್ರೆ ಸ್ಪೂನೇ ಇಲ್ವೇನೋ ಇವ್ರ ಮನೇಲಿ ಅನ್ಕೊಳಲ್ವಾ?
ಅದಕ್ಕೆ ಸ್ಪೂನ್ ಏನಕ್ಕೆ ಬೇಕು, ಅಂದಾಜ ಒಂದು ಹಾಕೋಬೇಕು ನಿಮಗೆ.
ಅಂದಾಜ್ ಮೇಲೆ ಬೇರೆಯವ್ರು ಹೆಂಗ್ ಹಾಕ್ಬಿಡ್ತಾರೆ? ನಿನ್ಗಂತೂ ಅನುಭವ ಐತೆ, ಅದಕ್ಕೆ ಹಾಕೋತ್ಯಾ. ಹೊಸ್ದಾಗ್ ಏನಾದ್ರು ಮಾಡೋರು ಅದು ಹೆಂಗ್ ಅಂದಾಜ್ ಮೇಲೆ ಹಾಕೋಬಿಡ್ತಾರೆ. ಸೊ ಹೇಳ್ಬೇಕು, 1 ಸ್ಪೂನ್ ಗರಂ ಮಸಾಲ, ಅರ್ಧ ಟೀ ಸ್ಪೂನ್ ಅರಿಶಿಣದ ಪುಡಿ ಅಂತ.
ಹಾಕಲೆ ಬರುತ್ತೆ.
ಕಲರ್ ಬರುತ್ತಾ?
ಚಿಕನ್ ಮಸಾಲ ಹಾಕ್ತಾ ಇದ್ದೀನಿ.
ಏನದು?
ಚಿಕನ್ ಮಸಾಲ.
ಚಿಕನ್ ಮಸಾಲ ಅಲ್ಲ ಚಿನ್ನ, ಅದು ಚಿಕನ್ ಮಸಾಲ. ಚಿಕನ್ ಮಸಾಲ ಹಾಕ್ತಾ? ಓಕೆ.
ಈಗ ಫುಲ್ಲು ಹಾಕ್ತೀನಿ.
ಏನ್ ಮಾಡ್ತೀಯ?
ಫುಲ್ ಫ್ರೈ ಆಗಬೇಕು, ಬ್ರೌನ್ ಕಲರ್ ಆಗಿಬಿಡ್ಬೇಕು.
ಅಲ್ಲ, ಫುಲ್ ಅದನ್ನ ಆಲ್ರೆಡಿ ಬ್ರೌನ್ ಕಲರ್ ಬಂದ್ಬಿಟ್ಟೈತೆ. ಏನಲ್ಲಿ ಬ್ರೌನ್?
ಇನ್ನೂ ಬರಬೇಕು, ಇನ್ನೂ ನೀಟಾಗಿ ಬೇಯಬೇಕು.
ಅಲ್ಲ, ಅದು ಬ್ರೌನ್ ಕಲರ್ ಬರಲ್ಲ, ಬಂದ್ರೆ ರೆಡ್ ಕಲರ್ ಬರ್ಬೋದು ಅಷ್ಟೇ. ಅಲ್ಲೆಲ್ಲಿ ಬ್ರೌನ್ ಕಲರ್ ಹೆಂಗ್ ಬರುತ್ತೆ?
ಅದೇನಾ ಫುಲ್ ಅದೇ.
Emotional damage.
ಏನನ್ನ ಹೇಳ್ಬೇಡಪ್ಪ, ಯಾರನ್ನ ನೋಡಿ ನನ್ನ ರೆಸಿಪಿ ಮಾಡ್ಕೊಂಡು ತಿನ್ನೋರ್ಗೆ ಕರೆಕ್ಟಾಗಿ ಹೇಳಿ ಗಿರೀಶ್.
ಇದು ಚಿಲ್ಲಿ ಪೌಡರ್,
ಚಿಲ್ಲಿ ಪೌಡರ್ ಕನ್ನಡದಲ್ಲಿ ಏನಂತಾರೆ?
ಮೆಣಸಿನ ಪುಡಿ.
ಮೆಣಸಿನ ಪುಡಿ.
ಹಾ
Okay.
Correct. ಇಲ್ಲ ಅಂತಂದ್ರೆ ಖಾರದ ಪುಡಿ.
ಖಾರ ಪುರಿ, ಮೆಣಸಿನ ಪುರಿ ಹಾಕ್ತಾ ಇದ್ದೀನಿ ಒಂದು ಸ್ಪೂನು.
ಹಾ,
ಆಮೇಲೆ
ಏ ಇಲ್ಲಿ ಬಂದು ಹೇಳ್ಬೇಕು, ಆಮೇಲೆ ಇದು ಅಂತ ಅಲ್ಲಿ ನಿಂತ್ಕೊಂಡು ಹೇಳೋದಲ್ಲ. ಹಾ, ಏನದು?
ಇದು ಧನಿಯಾ ಪೌಡರ್, ಧನಿಯಾ ಪೌಡರ್, ಕೊರಿಯಂಡರ್ ಪೌಡರ್ ಇದು.
ಅದಕ್ಕೆ ನಾವೇನಂತೀವಿ ಹೇಳು ಕನ್ನಡದಲ್ಲಿ? ಕೊತ್ತಂಬರಿ ಪುಡಿ.
ಕೊತ್ತಂಬರಿ ಪುರಿ.
ಹಾ, ಕೊತ್ತಂಬರಿ ಪುಡಿ ಎಷ್ಟು ಚಮಚ ಹಾಕ್ತಿ? ಅಲ್ಲ, ನೀನ್ ಏನು ಹೇಳ್ತಿಲ್ಲ, ಸುಮ್ಮನೆ ನಾನು ನಿನ್ ವಿಡಿಯೋ ಮಾಡ್ತಾ ಇದ್ದೀನಿ ಚಿನ್ನ.
ಏನು ಎಷ್ಟು ಒಂದು ಸ್ಪೂನ್, 1.5 ಸ್ಪೂನ್ ಹಾಕಿದ್ದೀನಿ.
ಯಾವ್ದ್ಯಾವ್ದನ್ನ?
ಕೊತ್ತಂಬರಿ ಪುರಿ ಏನೋ, ಹಾಂ, ಧನಿಯಾ ಪೌಡರ್, ಕೊರಿಯಂಡರ್ ಪೌಡರ್.
ಕೊರಿಯಾಂಡರ್ ಪೌಡರ್, ಕೊತ್ತಂಬರಿ ಪುಡಿ ಎಲ್ಲ ಒಂದೇ ಸೇಮ್.
ಹಾಂ, ಕೊತ್ತಂಬರಿ ಪುರಿ ಅದೇನೆ.
ಹಾ
ಆಮೇಲೆ ರೆಡ್ ಚಿಲ್ಲಿ ಪೌಡರು
ಹಾ,
1.5 ಸ್ಪೂನ್ ಹಾಕಿದ್ದೀನಿ
ಓಕೆ.
ಅಷ್ಟೇ. ಈಗ ಫುಲ್ ಫ್ರೈ ಮಾಡ್ತೀನಿ.
ಫುಲ್ ಫ್ರೈ ಆಗ್ಬೇಕಾ ಅದು?
ಹೌದಾ, ಫುಲ್ ಫ್ರೈ ಆಗುತ್ತೆ.
ಆಯಿಲ್ನಲ್ಲೇ ಫ್ರೈ ಮಾಡ್ಕೋಬೇಕಾ?
ಹೌದು, ಫುಲ್ ಫ್ರೈ ಆಗಬೇಕು.
ಹಾ,
Okay.
ಅಲ್ಲ, ಕುಟ್ತಾ ಇದೆಯಲ್ಲ, ಕುಕ್ಕರ್ ಇರ್ಬೇಕು ಅನ್ಕೊಂಡಿದ್ಯಾ ಅಥವಾ ಕುಕ್ಕರ್ನ ಇವತ್ತೇ ಆ ರೇಂಜು ಕುಟ್ತಾ ಇದೆಯಲ್ಲ ಬಿಡು, ಅದೇ ಸ್ಮ್ಯಾಶ್ ಆಗುತ್ತೆ.
ಹೌದು, ಫುಲ್ ಕುಕ್ಕರ್ ಏನಕ್ಕೆ ಇರಲ್ಲ, ಇರುತ್ತೆ. ಹೌದಾ, ಸ್ಲ್ಯಾಶ್ ಮಾಡಿಬಿಡ್ಬೇಕು, ಫುಲ್ ಸ್ಲ್ಯಾಶ್ ಆಗಬೇಕು ಆವಾಗಲೇ
ಸ್ವಲ್ಪ ಸ್ಮ್ಯಾಶ್ ಮಾಡ್ಬೇಕು, ಹಾಗಂತ ಕುಟ್ತಾ ಇದೆಯಲ್ಲ ಚೆನ್ನಾಗಿ ಹಾಕೊಂಡದನ್ನ.
ಫುಲ್ಲು ಆವಾಗಲೇ
You serious?
ಹಾ,
ಇದು ಬರುತ್ತೆ, ಗ್ರೇವಿ ಥರ ಆಗುತ್ತೆ.
ಓಕೆ ಓಕೆ. ನನ್ನ ಬಾಯಲ್ಲಿ ಇವಾಗಲೇ ನೀರು ಬರ್ತಿದೆ. ಅದ್ರೊಳಗಡೆ ಚಿಕನ್ ಯಾವಾಗ ಹಾಕ್ತೀಯ ನೀನು?
ಇದು ಫುಲ್ ಫ್ರೈ ಆದಮೇಲೆ ಹಾಕ್ತೇನೆ.
ಅಲ್ಲ, ಯಾಕೆ ನೀನು ಹಂಗೆ ಕುಟ್ತಾ ಇದೀಯಾ ಅಂತ ನನಗೊಂದು ಅರ್ಥವಾಗ್ತಿಲ್ವಾ? ಏನೋ ಇದು ಒಂದು ಅರ್ಥವಾಗ್ತಿಲ್ವಲ್ಲ.
ಫುಲ್ ಇದಾದ್ರೇ ಗ್ರೇವಿ ಥರ ಆಗುತ್ತೆ ಇದು, ಫ್ರೈ ಗ್ರೇವಿ.
ಓ, ಇದಕ್ಕೆ ಹಂಗಾದ್ರೆ ನೀನೇ
Alrighty then.
ನೀರ್ ಹಾಕಲ್ವಾ ಅದನ್ನೇ?
ನೀರು ಹಾಕ್ತೀನಿ.
ಹಾ,
ಇದನ್ನು ಫುಲ್ಲು ಸ್ಲಾಸ್ ಹಾಕ್ಬಿಡ್ಬೇಕು.
ಫ್ಲಾಶಾ ಅದು ಸ್ಮ್ಯಾಶಾ?
Slash slash.
Slash.
S.
Slash meaning? Slash ಅಂದ್ರೆ ಏನು?
ಏಯ್,
ಸ್ಮ್ಯಾಶ್ ಅಂದ್ರೆ ನನಗೆ ಗೊತ್ತು, ಸ್ಲ್ಯಾಶ್ ಅಂದ್ರೆ ಪ್ರಾಮಿಸ್ ಗೊತ್ತಿಲ್ಲ ನನಗೆ.
ಅದೇ
ಏನ್ ಡಿಗ್ರಿ ಮಾಡಿದ್ಯೋ ನೀನು? ಫ್ಲಾಶ್ಗೆ ಸ್ಮ್ಯಾಶ್ ಅಂತೀಯ, ಸ್ಮ್ಯಾಶ್
Emotional damage. Emotional damage.
ನ.
ನಮ್ಮ ಊರ್ ಕಡೆ ಸ್ಪೆಲ್ಲಿಂಗೇ ಬೇರೆ ಇರುತ್ತೆ, ನಿಮ್ಮದೇ ಬೇರೆ ಇರುತ್ತೆ.
ಅಪ್ಪ, ಇಂಗ್ಲಿಷ್ ನಿಮ್ಮೂರಲ್ಲೂ ಒಂದೇ, ನಮ್ಮೂರಲ್ಲೂ ಒಂದೇ.
ಸ್ಪೆಲ್ಲಿಂಗ್ ಅಂದರೆ ಹೇಳೋದು ಏನೂ ಆಗಲ್ಲ.
ಬಿಡು ಬಿಡು, ಕುಕ್ಕರ್ ಒಡೆದೋಯ್ತದೆ, ಟಪ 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 ಅಂತ ಕುಕ್ಬೇಡ. ಅಲ್ಲ, ಒಂದಿನ ಅಡ್ಗೆ ಮಾಡಕ್ ಬಂದ್ಬಿಟ್ಟು ಅಲ್ಲಿ ಕುಕ್ಕರ್ನ ಮುರಿದು ಇಕ್ಬಿಟ್ಟು ಆಮೇಲೆ ದಿನ ಅಡ್ಗೆ ಮಾಡ್ಬೇಕು ನಾನು.
Okay.
ಅಲ್ಲ, ಅಲ್ಲಿ ಕನ್ನಡ ರಾಜ್ಯೋತ್ಸವ ಮಾಡ್ತಾರೆ, ಹೋಗಿ ನೋಡ್ಲಾರ್ದಲ್ಲಿ ಬಂದಿಲ್ಲಿ ಚಿಕನ್ ಫ್ರೈ ಮಾಡ್ತೀನಿ ಕೊಡು ಅಂತ ಹೇಳ್ತೀಯಲ್ಲ ನೀನು. ಓಕೆ, ಇವಾಗ ಏನು ಮಾಡಬೇಕು?
ಅದೊಂಚೂರು
ಹಾಂ,
ಆದಮೇಲೆ ಚಿಕನ್ ಹಾಕ್ತೀನಿ.
ಇದೊಂಚೂರು ಆದ್ಮೇಲೆ, ಅದೊಂಚೂರು ಏನಾದ್ಮೇಲೆ ಅಂತ ಹೇಳ್ಬೇಕು.
No. Yeah. I don't know what I'm supposed to say right now.
ನೀನುಗೆ ನನ್ಗೆ ಅರ್ಥ ಆಗುತ್ತೆ ಅಂದರೆ ನಿನ್ನ ಭಾಷೆ ಎಲ್ಲರಿಗೂ ಅರ್ಥ ಆಗಲ್ಲಪ್ಪ, ಕರೆಕ್ಟಾಗಿ ಹೇಳು ಚಿನ್ನ.
ಅರ್ಥ ಆಗಿಲ್ಲ ಅಂದರೆ ನಾನೇನು ಮಾಡೋಕ್ಕಾಗುತ್ತೆ?
ಹಂಗೆಲ್ಲ ಹೇಳ್ಬೇಡ ಗಿರೀಶ, ನನ್ನ ಯೂಟ್ಯೂಬ್ ನೋಡೋರ್ಗೆ, ನನ್ನ ವೀಡಿಯೋಸ್ ನೋಡೋರ್ಗೆ.
ನಾನು ಕನ್ನಡ ಕಲಿತಾ ಇದ್ದೀನಿ, ಸೊ ಎಲ್ಲರಿಗೂ ಅರ್ಥ ಆಗುತ್ತೆ.
ಕನ್ನಡ. ಓಕೆ,
ಅರ್ಥ ಆಗಿಲ್ಲ ಅಂದರೆ ಅದು ನನ್ನ ಫಾಲ್ಟ್ ಅಲ್ಲ.
ನಿನ್ನ ಫಾಲ್ಟ್ ಅಲ್ಲ. ಓಕೆ,
Okay.
ಯಾಕೆಂದರೆ ನಾನು ಪ್ಯೂರ್ ಕನ್ನಡವರಿಲ್ಲ.
ಹಾಂ, ಆಫ್ ಆಫ್ ಕನ್ನಡವರ ನೀವು?
ಸೊ ಅದಕ್ಕಾಗಿ ನಾನು ಅರ್ಧ ಕನ್ನಡವರು, ಅರ್ಧ ಅಸ್ಸಾಂ ಅವರು.
ಹಾಂ, ಇವಾಗ ಪೂರ್ತಿ ಕನ್ನಡವರಾಗೋಕೆ ಟ್ರೈ ಮಾಡ್ತಿದ್ದೀರಾ?
ಈಗ ಫುಲ್ಲು ಕನ್ನಡವರಾಗಿ ಟ್ರೈ ಮಾಡ್ತಾ ಇದ್ದೀನಿ.
ಹಾಂ, ಯಾವತ್ತಾಗ್ತೀರಾ?
ಸೊ ಎಲ್ಲ ಕಲಿತಾ ಇದ್ದೀನಿ. ಒಂಚೂರು ಅದಕ್ಕೆ ನೀರು ಹಾಕ್ಕೊತೀನಿ.
ಓಕೆ,
ಹಾಂ,
ಅಲ್ಲ, ಇಷ್ಟೇ ಇಷ್ಟು ನೀರು ಹಾಕೊಳ್ಳೋದಾ?
ಆಮೇಲೆ ಮತ್ತೆ ಹಾಕ್ತೀನಿ. ಈಗ ಇದು ಮಸಾಲ ಫ್ರೈ ಆಗಬೇಕಲ್ಲ ನೀಟಾಗಿ,
ಓಕೆ ಓಕೆ.
ಸೊ ಅದಕ್ಕಾಗಿ
ಹ್ಞೂ,
ಕೊಕೊನಟ್ ಯೂಸ್ ಮಾಡಲ್ಲ.
ಕೋಕೋನಟ್.
ನೀವು ಚಿಕನ್ ಮಾಡಬೇಕಾದ್ರೆ ಕೊಕೊನಟ್ ಯೂಸ್ ಮಾಡ್ತೀರಾ, ನಾನು ಕೊಕೊನಟ್ ಯೂಸ್ ಮಾಡಲ್ಲ.
ಹೌದು, ನಾವು ಕೋಕೋನಟ್ ಯೂಸ್ ಮಾಡ್ತೀವಿ. ನೀವು ಯೂಸ್ ಮಾಡಲ್ವಾ ಕೋಕೋನಟ್ನ?
ನಾನು ಕೊಕೊನಟ್ ಯೂಸ್ ಮಾಡಲ್ಲ.
ಹಾಂ,
ಸೊ ಅದಕ್ಕಾಗಿ ನನಗೆ ಇದೇ ಗ್ರೇವಿ ಥರ. ನಿಮಗೆ ಗ್ರೇವಿ ಆಗೋಕ್ಕೆ ಕೊಕೊನಟ್ ಹಾಕ್ತೀರಾ.
ಹೌದು, ನಾವು ಗ್ರೇವಿ ಬರ್ಬೇಕಂದ್ರೆ ಕೋಕೋನಟ್ ಯೂಸ್ ಮಾಡ್ತೀವಿ.
ಎಸ್, ನನಗೆ ಇದೇ ಗ್ರೇವಿ. ಈಗ ನಾನು ಚಿಕನ್ ಹಾಕ್ತೀನಿ.
ಓಕೆ, ಇವಾಗ ನೀರು ಹಾಕ್ಬೇಕಾ?
ಹೌದು, ಒಂಚೂರು ಕೊರಿಯಂಡರ್ ಹಾಕಿದ್ದೀನಿ. ಸೊ ಆವಾಗಲೇ ಅದು ಘಮ ಘಮ ಅನ್ನೋದು, ಘಮ ಘಮ.
ಕೊರಿ ಘುಮೋ ಘೋಮೋ ಅನ್ನೋದ.
Thank you, God.
ಸ್ವಲ್ಪ ನೀರು ಹಾಕ್ತೀನಿ
ಅಷ್ಟೊಂದು ನೀರು ಅವಶ್ಯಕತೆ ಇದೆಯಾ?
ಅಷ್ಟು.
ಓಕೆ, ಎಷ್ಟು ನೀರು ಹಾಕ್ತಾ ಇದ್ದೀರಾ?
ಹೌದು, ಅಷ್ಟು ನೀರು ಹಾಕ್ತೀನಿ.
ಆದ್ರೂ ಎಲ್ಲ ರಬ್ ಮಾಡ್ಬಿಟ್ಟಿದ್ದೀರಾ ಕುಕ್ಕರ್ ಫುಲ್ಲು.
ರಬ್ಬು ಇಲ್ಲ ಇನ್ನು. ಈಗ ಪಿಸ್ ಪಿಸ್ ಹಂಗೆ
Okay.
ಅಲ್ಲ, ಫ್ರೈ ಮಾಡ್ತೀನಿ ಅನ್ಬಿಟ್ಟು ನೀನ್ ಸಾಂಬಾರ್ ಮಾಡೋದ್
ಫ್ರೈ ಅದು ಇದು ಆಗ್ಬೇಕಲ್ಲ,
ಏನಾಗ್ಬೇಕು?
ಬೇಯ್ಬೇಕಲ್ಲ ನೀಟಾಗಿ.
ಬೆಂದ್ರೆ ಕಮ್ಮಿ ಆಗುತ್ತೆ ನೀರಂತನಾ?
ಹೌದು,
ಓಕೆ, ನೋಡುವ.
ಆಮೇಲೆ ತೋರಿಸ್ತೀನಿ. ಈಗ ಕುಕ್ಕರ್ಗೆ ವಿಸಿಲ್ ಹಾಕ್ತೀನಿ.
ಕುಕ್ಕರ್ಗೆ ವಿಷಲ್ ಹಾಕೋದಾ ಅಥವಾ ಕುಕ್ಕರ್ ಮುಚ್ಚಲಕ್ಕೆ ವಿಷಲ್ ಹಾಕೋದಾ?
Emotional damage.
ಇಲ್ಲಿ ಮುಚ್ಚಳ ಕುಕ್ಕರ್ದು.
ಯಾರಿಗ್ ಗೊತ್ತಿಲ್ಲ ಇದೆಯೋ, ನಿಮ್ಮಮ್ಮ ಎಲ್ಲಿಟ್ಟಿದಾರೋ ಏನು. ಅಲ್ಲಿ ಅಲ್ಲಿ ಇಲ್ಲಿ, ಹಾ, ಅದ್ರೊಳಗಡೆ. ಇದಕ್ ಚಪಾತಿ ಮಾಡಿದ್ರೆ ಚೆನ್ನಾಗಿರ್ತಿತ್ತಲ್ಲ.
ಹೌದು, ಚಪಾತಿ ಜೊತೆ ಅಂತೂ ವಾವ್ ಅನ್ಸುತ್ತೆ, ವಾವ್.
ಹಾ, ವಾವ್, ನೀನೇನ್ ಕಾಂತಾರ ಮೂವಿ ತರ ವಾವ್ ಅಂತ ಹೇಳ್ತಿದೀಯ.
Yes.
It's wow. Okay, ಅದನ್ನ ವಾಶ್ ಮಾಡಿಲ್ಲ ಅನ್ಸುತ್ತೆ ಮುಚ್ಚಳ. ಅಲ್ಲೇ ಅಲ್ಲೇ ವಿಷಲ್ ಕೂಡ ಅಲ್ಲೇ ಉಂಟು. ಇದು
ಈಗ
ಚಪಾತಿ ಇವಾಗ ಮಾಡ್ಕೊಡ್ತೀರಾ? ಚಪಾತಿನೂ
ಹೌದು, ಮಾಡ್ತೀನಿ.
ಮಾಡ್ತೀರಾ ನಿಜನಾ?
ಹೌದು,
ನಾನು ಹಂಗಾದ್ರೆ ಹೋಗ್ಬಿಟ್ಟು ಲೈವ್ ಹೋಗ್ಲಾ? ಕುತ್ಕೊಳ್ಳ, ಲೈವ್ ಮಾಡ್ಲಾ?
ಹೋಗಿ ಆಯ್ತು.
ನೋಡಿ, ಲಾಸ್ಟ್ಗೆ ನನ್ನ ಹಸ್ಬೆಂಡ್ ಮಾಡಿರೋದು ಈ ತರ ಆಗಿದೆ. ಇದೇ ನಾನ್ ವೆಜ್ ಚಿಕನ್ ಫ್ರೈ.
I miss you like crazy. I think about you all the time. I want to be with you.
ನಿಮ್ಗೇನಾದ್ರೂ ಈ ವಿಡಿಯೋ ಇಷ್ಟ ಆದ್ರೆ ಸಪೋರ್ಟ್ ಮಾಡೋದು ಮರಿಬೇಡಿ. ಹಾಗೆ ಲೈಕ್ ಕೊಡಿ, ಹಾಗೆ ಕಮೆಂಟ್ ಮಾಡಿ. ಮತ್ತೆ ಇದೇ ತರ ನಿಮ್ಗೆ ಹೆಚ್ಚಿನ ವಿಡಿಯೋಸ್ ಬೇಕಂತಂದ್ರೆ ಮೆನ್ಷನ್ ಮಾಡಿ. ನಾನು ಖಂಡಿತ ವಿಡಿಯೋಸ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ ನನ್ನ ಹಸ್ಬೆಂಡ್ ಜೊತೆ. ಅವ್ರು ಆಲ್ಮೋಸ್ಟ್ ವಿಡಿಯೋಸ್ ಅಂದ್ರೆ ಬರಲ್ಲ, ಬಟ್ ನಿಮ್ಗೋಸ್ಕರ ಟ್ರೈ ಮಾಡ್ತೀನಿ.